ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇಲ್ಲಿ new ration card today update. ಸ್ನೇಹಿತರೆ, ನೀವೆಲ್ಲರೂ ಕೂಡ ರೇಷನ್ ಕಾರ್ಡ್, ಹೊಸ ರೇಷನ್ ಕಾರ್ಡ್ ಮಾಡಿಸ್ಬೇಕು ಅಂತ ನೀವು ಕಾಯ್ತಾ ಇದ್ದರೆ ಅದಕ್ಕೆ ತಕ್ಕಂಥ ಸರಿಯಾದ ಒಂದು ಅಪ್ಡೇಟ್ ಈಗ ಸಿಗ್ತಾ ಇದೆ. ಬನ್ನಿ ನೋಡೋಣ ಬನ್ನಿ. ಎಲ್ಲರಿಗೂ ನಮಸ್ಕಾರ. ಹೊಸ ಪಡಿತರ ಚೀಟಿ ಸಲ್ಲಿಸಲಿಕ್ಕೆ ಕಾಯ್ತಾ ಇದ್ದರೆ ಸರ್ಕಾರದ ಕಡೆಯಿಂದ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲಿಕ್ಕೆ ದಿನಾಂಕ ನಿಗದಿ ಮಾಡಲಾಗಿದೆ. ಹಾಗಾದರೆ ಯಾವ ಸಮಯಕ್ಕೆ ಅರ್ಜಿ ಸಲ್ಲಿಸಬಹುದು ಮತ್ತು ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾದ ದಾಖಲೆಗಳು ಯಾವುವು, ಏನು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಲೇಖನದ ಕೊನೆ ತನಕ ಓದಿಕೊಳ್ಳ್ರಿ. ಓಕೆ, ಬನ್ನಿ ಶುರು ಮಾಡೋಣ ಬನ್ನಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನು ನೀವು ತಿಳಿದುಕೊಳ್ಳಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಬನ್ನಿ ಮುಂದೆ ನೋಡೋಣ ಬನ್ನಿ. ಹೌದು ಸ್ನೇಹಿತರೆ, ಹೊಸ ಪಡಿತರ ಚೀಟಿ ಮಾಡಿಸಲಿಕ್ಕೆ ಹಲವಾರು ಜನರು ಈಗಾಗಲೇ ತುದಿ ಕಾಲಿನಲ್ಲಿ ನಿಂತಿದ್ದು, ಅಂಥವರಿಗೆ ಸರ್ಕಾರ ಕೇವಲ ಒಂದು ದಿನಗಳ ಕಾಲ ಮಾತ್ರ ಅವಕಾಶವನ್ನು ನೀಡ್ತಾ ಇದೆ. ಅದೇ ರೀತಿಯಾಗಿ ನಿನ್ನೆ ಅಂದರೆ ಮೇ 21ನೇ ತಾರೀಕು ಹೊಸ ಪಡಿತರ ಚೀಟಿ ಸಲ್ಲಿಸಲಿಕ್ಕೆ ಹಾಗೂ ತಿದ್ದುಪಡಿಗೆ ಅವಕಾಶ ಮಾಡಿಕೊಳ್ಳಲಾಗ್ತಾ ಇದೆ. ನಿಗದಿತ ಸಮಯದ ಕಾಲಾವಕಾಶ ನೀಡಲಾದ ಕಾರಣ ನಮ್ಮ ಸುದ್ದಿ ಮಾಧ್ಯಮದಲ್ಲಿ ನಿಮಗೆ ಈ ಮೊದಲೇ ತಿಳಿಸಲಾದ ಸಮಯಕ್ಕೆ ಹೊಸ ಪಡಿತರ ಚೀಟಿ ಬಿಡುಗಡೆ ಸಮಯವನ್ನು ತಿಳಿಸಲಾದ ಕಾರಣ ಅಧಿಕೃತ ಜಾಲತಾಣದಲ್ಲಿ ಅರ್ಜಿ ಸಲ್ಲಿಸಲು ಸಾಕಷ್ಟು ಫಲಾನುಭವಿಗಳಿಗೆ ಅನುಕೂಲ ಆಗಿರಬಹುದು ಎಂಬುದು ನಮ್ಮ ನಂಬಿಕೆ. ನೋಡಿ, ಹೊಸ ಪಡಿತರ ಚೀಟಿ ಇಲ್ಲಿ ಮುಖ್ಯವಾಗಿ, ಹೌದು ಸ್ನೇಹಿತರೆ, ತುಂಬ ಜನರು ಹೊಸ ಪಡಿತರ ಚೀಟಿ ಅರ್ಜಿ ಹಾಕಲಿಕ್ಕೆ ನೀವು ಅವಕಾಶಕ್ಕಾಗಿ ಕಾಯ್ತಾ ಇರುವುದು ನಮಗೆ ಗೊತ್ತಿದೆ. ಸರ್ಕಾರದ ಪ್ರತಿಯೊಂದು ಯೋಜನೆಗೂ ಕೂಡ ಪಡಿತರ ಚೀಟಿ ಬಹುಮುಖ್ಯ ಆಗಿರುವುದರಿಂದ ಪಡಿತರ ಚೀಟಿ ಅರ್ಜಿ ಪ್ರಕ್ರಿಯೆ ಸರ್ಕಾರದ ಕಡೆಯಿಂದ ಯಾವುದೇ ಅಧಿಕೃತ ಮಾಹಿತಿ ಇನ್ನೂ ಬಂದಿಲ್ಲ. ಆದರೆ ಜೂನ್ 6ನೇ ತಾರೀಕು ಅಥವಾ 10ನೇ ತಾರೀಕು ಹೊಸ ಪಡಿತರ ಚೀಟಿ ಹಾಗೂ ತಿದ್ದುಪಡಿಗೆ ಇಲ್ಲಿ ರೇಷನ್ ಕಾರ್ಡ್ ಕರೆಕ್ಷನ್ ಅವಕಾಶ ಮಾಡಿಕೊಡಬಹುದು ಎಂಬ ಇಲ್ಲಿ ಮಾಹಿತಿ ಲಭ್ಯವಾಗ್ತಾ ಇದೆ. ಅಂದರೆ ಜೂನ್ 6ನೇ ತಾರೀಕು ಅಥವಾ 10ನೇ ತಾರೀಕರಂದು ನಿಮಗೆ ಹೊಸ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡುವಂತಹ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ಕೊಡುತ್ತೆ. ಆ ಒಂದು ಜೂನ್ 6 ಮತ್ತು 10ನೇ ತಾರೀಕದಂದು ನಿಮಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಹಾಗಾದರೆ ಈ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾದ ದಾಖಲೆಗಳೇನು, ನೀವು ಯಾವ ಯಾವ ದಾಖಲೆಗಳು ಹೊಂದಿರಬೇಕು ಅಂದರೆ, first one Aadhaar card main important ಬೇಕಾಗುತ್ತೆ. ನೆಕ್ಸ್ಟು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು ನಿಮಗೆ. ಏನು? ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು. ನೆಕ್ಸ್ಟು ಜನನ ಪ್ರಮಾಣ ಪತ್ರ ಬೇಕು. ಏನು? ಜನನ ಪ್ರಮಾಣ ಪತ್ರ 6 ವರ್ಷದ ಚಿಕ್ಕ ವಯಸ್ಸಿನ ಮಕ್ಕಳಿಗೆ. ಓಕೆ, ಭಾವಚಿತ್ರ ಬೇಕು.
ಈ ಮೇಲೆ ನೀಡಿರುವ ಎಲ್ಲ ದಾಖಲಾತಿಯನ್ನು ತಯಾರು ಮಾಡಿ ನಿಮ್ಮ ಬಳಿ ಇರಿಸಿಕೊಳ್ಳ್ರಿ. ಹೊಸ ಪಡಿತರ ಚೀಟಿ ಅರ್ಜಿ ಹಾಕಲಿಕ್ಕೆ ಇನ್ನೂ ಕೆಲವೇ ದಿನ ಬಾಕಿ ಉಳಿದಿರುವ ಕಾರಣ ನಿಮ್ಮ ಪ್ರತಿಯೊಂದು ದಾಖಲೆಗಳನ್ನು ಸರಿಪಡಿಸಿ ನೀವು ಇಟ್ಕೊಳ್ಬೇಕಾಗತ್ತೆ. ಓಕೆ, ಇದು ಮೇನ್ ಇಂಪಾರ್ಟೆಂಟ್. ಆಧಾರ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು, ಜನನ ಪ್ರಮಾಣ ಪತ್ರ 6 ವರ್ಷದ ಚಿಕ್ಕ ವಯಸ್ಸಿನ ಮಕ್ಕಳಿಗೆ, ನೆಕ್ಸ್ಟ್ ಭಾವಚಿತ್ರ. ಇಷ್ಟಿದ್ಬಿಟ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಆಗಿಬಿಡುತ್ತೆ. Okay, thank you friends, thank you.